ಮನೇಲಿ ಏನೂ ಐಟಮ್ ಇಲ್ಲ ಅಂತ ಹೇಳಿದಾಗ ಮನೆ ಖಾಲಿ ಖಾಲಿ ಅಂತ ಅನ್ನಿಸ್ತಿತ್ತು. ಮನೆಗೆ ಐಟಮ್ ಎಲ್ಲ ತಂದಮೇಲೆ ಫುಲ್ಲು ಮನೇಲಿ ಜಾಗನೇ ಇಲ್ಲ ಅಂತ ಅನ್ನಿಸ್ತಿದೆ. Hi friends, welcome back to my mini vlog. ಇದು ಬಂದು ಭಾನುವಾರ. ನಾವು ಮನೆಗೆ ಶಿಫ್ಟ್ ಆದಮೇಲೆ ಕೆಲವೊಂದು ಐಟಮ್ಗಳು ಆ ಮನೇಲೇ ಇತ್ತು. ಅಂದರೆ ನಾವು ಫಸ್ಟ್ ಇದ್ವಲ್ಲ, ಆ ಮನೇಲೇ ಇತ್ತು. ನಾವು ಸ್ವಲ್ಪ ಬ್ಯುಸಿ ಇದ್ದಿದ್ದರಿಂದ ಇದನ್ನು ತರಲಿಕ್ಕಾಗಿರಲಿಲ್ಲ. ಭಾನುವಾರ ಫ್ರೀ ಮಾಡಿಕೊಂಡು ಐಟಮ್ಗಳನ್ನೆಲ್ಲ ಶಿಫ್ಟ್ ಮಾಡಿಕೊಂಡು ಒಂದು ಮದುವೆ ಇತ್ತು ಅಂತ ಹೇಳ್ಬಿಟ್ಟು ನಾವು ಕೂಡ ಹೊರಟ್ವಿ. ಇನ್ನು ಮದುವೆ ಇದ್ದದ್ದು ಮೈಸೂರಿನ ಲಕ್ಷ್ಮೀಕಾಂತ್ ದೇವಸ್ಥಾನದ ಹತ್ರ. ಇನ್ನು ಆ ರೋಡಲ್ಲೇ ಹೋಗಬೇಕಾದ್ರೆ ನನ್ನ ಹಸ್ಬೆಂಡು ವರ್ಕ್ ಮಾಡ್ತಿದ್ದ ಕಂಪನಿ ಕೂಡ ತೋರಿಸಿದ್ರು, ಮಲ್ಟಿಲಿಂಕ್ ಅಂತ. ಸುಮಾರು 5 ವರ್ಷ ಅವರಿಲ್ಲಿ ವರ್ಕ್ ಮಾಡಿದ್ದಾರೆ. ಸೊ ಅವರು ಅದೇ ರೋಡಲ್ಲಿ ಹೋಗ್ಬೇಕಾದ್ರೆ ಹೇಳ್ತಿದ್ರು, ಅವ್ರು 5 ವರ್ಷ ಕೆಲಸ ಮಾಡಿದ ಎಕ್ಸ್ಪೀರಿಯನ್ಸ್ನು ಕೂಡ ನನ್ನ ಜೊತೆ ಹೇಳ್ಕೊತಿದ್ರು. ಇನ್ನು ನಾವು ಮದುವೆಗೆ ಹೋಗುವಷ್ಟರಲ್ಲಿ ಮದುವೆ ಕೂಡ ಆಗಿಬಿಟ್ಟಿತ್ತು. ನಾವು ಸ್ವಲ್ಪ ಲೇಟಾಗೇ ಹೊರಟ್ವಿ. ಅಂದರೆ ಐಟಮ್ ಎಲ್ಲ ಶಿಫ್ಟ್ ಮಾಡ್ತಿದ್ವಲ್ಲ, ಅಲ್ಲಿ ಸ್ವಲ್ಪ ಲೇಟ್ ಆಯಿತು. ಇನ್ನು ನಾವು ಹೋದ್ಮೇಲೆ ನನ್ನ ಮಗನ ಆಟಗಳು ಕೂಡ ಶುರುವಾಯಿತು. ಅವನಂತೂ ಹೊರಗಡೆಗೆ ಕರ್ಕೊಂಡು ಬಂತು ಅಂತ ಹೇಳಿದ್ರೆ ಪಂಜರದಿಂದ ಗಿಳಿನ ಈಚೆಗಡೆಗೆ ಬಿಟ್ಟಂಗಾಗುತ್ತೆ, ಸುಮ್ಮನೆ ಓಡ್ತಾನೆ ಇರ್ತಾನೆ. ಇನ್ನು ನಾವು ಹೋಗೋಷ್ಟರಲ್ಲಿ ಮದುವೆ ಕೂಡ ಆಗಿಬಿಟ್ಟಿತ್ತು. ಸೊ ಹೋಗಿ ಸ್ವಲ್ಪ ಹೊತ್ತು ಕೂತಿದ್ವಿ. ಇನ್ನು ಹುಡುಗ ಹುಡುಗಿನೂ ಕೂಡ ರಿಸೆಪ್ಷನ್ಗೆ ರೆಡಿ ಆಗೋಕೆ ಹೋಗಿದ್ರು. ಇನ್ನು ನಾವು ಊಟ ಮಾಡ್ಕೊಂಡ್ವಿ. ಇನ್ನು ಊಟ ಮಾಡ್ಕೊಂಡು ಬಂದಮೇಲೆ ಅವ್ರಿಗೂ ಕೂಡ ವಿಶ್ ಮಾಡಿ ಸ್ವಲ್ಪ ಹೊತ್ತು ಕೂತಿದ್ವಿ. ಇನ್ನು ನನ್ನ ಮಗ ಅಂತೂ ಫೋಟೋಗೆ ಪೋಸ್ ಕೊಡ್ತಾನೇ ಇರಲಿಲ್ಲ. ಇನ್ನು ಹುಡುಗ ಹುಡುಗಿ ಪೇರಂತೂ ತುಂಬಾ ಚೆನ್ನಾಗಿತ್ತು. ಇನ್ನು ಇದೆಲ್ಲ ಆದಮೇಲೆ ನಾನು ಸ್ವಲ್ಪ ಫೋಟೋ ಎಲ್ಲ ತೆಗೆಸ್ಕೊಂಡೆ. ನನಗಂತೂ ಇತ್ತೀಚೆಗಂತೂ ಫೋಟೋ ತೆಗೆಸ್ಕೊಳ್ಳೋಕ್ಕೆ ಫ್ರೀ ಸಿಗ್ತಿರ್ಲಿಲ್ಲ. ಈ ಥರ ಏನಾದ್ರೂ ರೆಡಿ ಆದಾಗ ಒಂದೆರಡು ಮೂರು ಕ್ಲಿಕ್ ತೆಗೆಸ್ಕೊತಿರ್ತೀನಿ. ಆದರೂ ನನಗೆ ಫೋಟೋಗೆ ಪೋಸ್ ಕೊಡೋಕ್ಕೆ ಬರಲ್ಲ. Thank you for watching, friends.